ನನ್ನೆಲ್ಲ ಪ್ರೀತಿಯ ವಿದ್ಯಾರ್ಥಿಗಳಿಗೆ ಬೆಳಗಿನ ಶುಭೋದಯಗಳು. ಮತ್ತು ಇವತ್ತು ನಿಮ್ಮ ಮುಂದೆ ಹೊಸ ಒಂದು ಯೂಟ್ಯೂಬ್ ಚಾನಲ್ ಬಂದು ಲಾಂಚ್ ಆಗಿ ನಿಂತಿದೆ. ಆ ಯೂಟ್ಯೂಬ್ ಚಾನಲ್ ಹೆಸರೇ ಶ್ರೀ ಗುರು ಮಾರ್ಗ ಅಂತ. ಆ ಯೂಟ್ಯೂಬ್ ಚಾನಲ್ ಹೆಸರು ಶ್ರೀ ಗುರು ಮಾರ್ಗ. ಮಾಡ್ತಿರೋ ಉದ್ದೇಶ ಒಂದೇ, ಮಾಡ್ತಿರೋ ಉದ್ದೇಶ ಬಹಳ ಸ್ಪಷ್ಟ ಇದ್ದೀವಿ. ಏನಂತಂದ್ರೆ, ಹಳ್ಳಿ ಭಾಗದಲ್ಲಿರುವ ಮಕ್ಕಳು ಬಹುತೇಕವಾಗಿ ವಿಜ್ಞಾನ ವಿಷಯ ಅಂದ್ರೆ ಕಬ್ಬಿಣದ ಕಡಲೆ ಅನ್ಕೊಂತಾರೆ. ಆ ಕಬ್ಬಿಣದ ಕಡಲೆಯಲ್ಲಿರುವ ವಿಜ್ಞಾನವನ್ನು ಬಹುತೇಕ ಮಕ್ಕಳು ಪಾಸ್ ಮಾಡುವಲ್ಲಿ ಎದುರ್ತಿದ್ದಾರೆ. ಮತ್ತೊಂದು, ನಮ್ಮ ಹಳ್ಳಿ ಮಕ್ಕಳು ವಿಜ್ಞಾನ ವಿಷಯವನ್ನ PUCಯಲ್ಲಿ ಆಯ್ಕೆ ಮಾಡ್ಕೊಳ್ಳುವಲ್ಲಿ ಕೂಡ ಎದುರ್ತಿದ್ದಾರೆ. ಅದು ಏನಕ್ಕೋ ಯಾವ ಕಾರಣಕ್ಕೋ ಗೊತ್ತಿಲ್ಲ. ಆ ಉದ್ದೇಶದಿಂದ ನಾವು ಈಗ ಶ್ರೀ ಗುರು ಮಾರ್ಗ ಅಂತ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದೀವಿ. ಇಲ್ಲಿ SSLC ವಿದ್ಯಾರ್ಥಿಗಂತಾನೆ ಒತ್ತು ಕೊಟ್ಟು ಮಾಡ್ತಿರೋದು ನಾವು ಒಂದು. ಎರಡನೇದು, SSLCಯಲ್ಲಿ ವಿಜ್ಞಾನದಲ್ಲಿ ಅತಿ ಸುಲಭವಾಗಿ ಯಾವ ರೀತಿಯಾಗಿ ಅಂಕಗಳನ್ನು ಗಳಿಸಬಹುದು ಅನ್ನೋದನ್ನ ನಾವು ಯೂಟ್ಯೂಬ್ ವಿಡಿಯೋದಲ್ಲಿ ಕೊಟ್ಟು ಸ್ಟಾರ್ಟ್ ಮಾಡ್ತಾ ಹೋಗ್ತೀವಿ. ಇನ್ನು ಮುಂದೆ ಸೀರೀಸ್ ಬೈ ಸೀರೀಸ್ ಬೈ ಕೊಡ್ತಾ ಹೋಗ್ತೀವಿ. ದಯಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ವೀಕ್ಷಣೆ ಮಾಡ್ರಿ ಮತ್ತೆ ಫಾಲೋ ಮಾಡ್ರಿ ಅಂತ ಕೇಳ್ಕೊಳ್ತಾ ಈಗ ಶುರು ಮಾಡ್ತಿದೀವಿ. ಎಸ್, ನಮ್ಮ ಮೊದಲನೇ ಅಧ್ಯಾಯ ಕಟ್ತಿದೀವಿ, ಬೆಳಕು. ಮೊದಲನೇ ಅಧ್ಯಾಯ ಹೆಸರು ಬೆಳಕು. ಇಲ್ಲಿ ಚಾಪ್ಟರ್ಗಿಂತ ಇಂಪಾರ್ಟೆಂಟ್ ಆಗಿ ನಾವೇನ್ ಕಲ್ತೀವಿ ಅನ್ನೋದಕ್ಕಿಂತ ಇಂಪಾರ್ಟೆಂಟ್ ಆಗಿ ಎಕ್ಸಾಮಿಗೆ ಏನು ಕೇಳ್ತಾರೆ ಅಷ್ಟೇ ನೋಡೋದಾದ್ರೆ, ಎಕ್ಸಾಮ್ ಓರಿಯಂಟೇಷನ್ ನೋಡೋದಾದ್ರೆ ಫಸ್ಟ್ ಒಂದು ಬಹಳ ಇಂಪಾರ್ಟೆಂಟ್ ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಏನ್ ಗೊತ್ತಿದೆ ಅಂತಂದ್ರೆ, ಬೆಳಕು ಸರಳ ರೇಖೆಯಲ್ಲೇ ಚಲಿಸ್ತದೆ, ಗೊತ್ತಿರ್ಬೋದು ನಿಮ್ಗೆ ಆಲ್ರೆಡಿ ನಿಮ್ ಸರ್ಸ್ ಹೇಳಿರ್ತಾರೆ. ಈಗ ಮತ್ತೆ ಹೇಳ್ತಿದೀವಿ, ಬೆಳಕು ಸರಳ ರೇಖೆಯಲ್ಲೇ ಚಲಿಸ್ತದೆ. ಮತ್ತೆ ಬೆಳಕು ಯಾವಾಗ್ಲೂ ಸ್ಪೀಡ್ ಆಫ್ ಲೈಟ್ ಅಂತ ಕರಿತೀವಿ, 3 ಲಕ್ಷ ಕಿಲೋಮೀಟರ್ ಪರ್ ಸೆಕೆಂಡ್, ಅದು ಗೊತ್ತಿದೆ ನಿಮಗೆ. ಬೆಳಕು ಯಾವಾಗಲೂ ಸರಳ ರೇಖೆಯಲ್ಲೇ ಚಲಿಸುತ್ತೆ, 3 ಲಕ್ಷ ಕಿಲೋಮೀಟರ್ ಪರ್ ಸೆಕೆಂಡ್ಗೆ ಚಲಿಸುತ್ತೆ, 3 ಲಕ್ಷ ಕಿಲೋಮೀಟರ್ ಪರ್ ಸೆಕೆಂಡ್ ಬೆಳಕಿನ ವೇಗ ಅಂತ ಗೊತ್ತಿದೆ. ಆದ್ರೆ ಎಕ್ಸಾಮ್ ದೃಷ್ಟಿಯಿಂದ ಇಂಪಾರ್ಟೆಂಟ್ ನೋಡೋದಾದ್ರೆ ನಿಮಗೊಂದು ನೆನಪಿರ್ಲಿ, ಬೆಳಕು ಪ್ರತಿಫಲನ ಏನಾಗ್ತತೆ, ಬೆಳಕು ಪ್ರತಿಫಲನ ಆಗ್ತದೆ. ಅನೇಕ ವಿದ್ಯಮಾನಗಳು. ನೀವು ಹಳೆ ಯಾವುದೇ ಕ್ವಶನ್ ಪೇಪರ್, ಒಂದು 5 ವರ್ಷದ ಹಳೆ ಕ್ವಶನ್ ಪೇಪರ್ ತೆಗೆದು ನೋಡಿದ್ರೆ ಬಹಳ ಸರ್ತಿ ಕೇಳಿರ್ತಕ್ಕಂಥ ವಿಷಯ ಅಂದ್ರೆ ಬೆಳಕಿನ ಪ್ರತಿಫಲನದ ನಿಯಮವನ್ನು ತಿಳಿಸಿ ಅಂತ ಕೇಳಿದ್ರೆ, ಏನ್ ಕೇಳಿದ್ರೆ ಪ್ರತಿಫಲನದ ನಿಯಮಗಳು. ಬೆಳಕಿನ ಪ್ರತಿಫಲನದ ನಿಯಮ ಎರಡಿದಾವೆ, ಹಾಗಾಗಿ ನಿಯಮಗಳು ಬಹಳ ಸರ್ತಿ ಕೇಳಿರ್ತಕ್ಕಂಥ ಕಂಟೆಂಟ್ ಬೆಳಕಿನ ಪ್ರತಿಫಲನದ ನಿಯಮ. ಸರ್ ಸ್ವಲ್ಪ ಪ್ರತಿಫಲನ ನಮಗೆ ಹೇಳೋಕ್ಕಿಂತ ಪ್ರತಿಫಲನ ಅಂದ್ರೆ ಏನ್ ಹೇಳ್ಬಿಡ್ರಿ ಸರ್. ಎಸ್, ಫಸ್ಟ್ ನೆನ್ಪಿಟ್ಕೊಳ್ರಿ, ಪ್ರತಿಫಲನ ಅಂದರೆ ಯಾವುದಾದರೂ ಒಂದು ಮಾಧ್ಯಮದಲ್ಲಿ ಬೆಳಕು ಚಲಿಸಿದರೆ ಅದೇ ಮಾಧ್ಯಮದಲ್ಲಿ ಹಿಂದಕ್ಕೆ ಬರುವ ವಿದ್ಯಮಾನವನ್ನೇ ನಾವು ಪ್ರತಿಫಲನ ಅಂತೀವಿ. ಸರ್ ಸ್ವಲ್ಪ ಬಿಡಿಸ್ಬಿಡಿ ಸರ್. ಒಂದು ಬಾಲ್ ಇದೆ ಅನ್ಕೊಳ್ರಿ, ಚೆಂಡಿದೆ ಅನ್ಕೊಳ್ರಿ, ನಾವು ಗೋಡೆಗೆ ಎಸಿತೀವಿ, ಅದೇ ವಾಪಸ್ ಬರುತ್ತೆ. ಇಲ್ಲಿ ಮಾಧ್ಯಮ ಅಂತಂದ್ರೆ ಮೀಡಿಯಾ ಅಂತ ಕರಿತೀವಿ, ಮೀಡಿಯಂ 1 ಸರಿ, ಅಥವಾ ಮೀಡಿಯಂ 2 ಅಂತ ಕರಿತೀವಿ. ಏನ್ರಿ ಮೀಡಿಯಾ ಅಲ್ಲ, ಮತ್ತೆ ದರ್ಶನ್ ಹೇಳ್ತಾರಲ್ಲ ಏನ್ರಿ ಮೀಡಿಯಾ, ಆ ಮೀಡಿಯಾ ಅಲ್ಲ ಇದು, ಇಂಗ್ಲಿಷಲ್ಲಿ ಮೀಡಿಯಾ ಅಂತೀವಿ. ಮಾಧ್ಯಮ ಘನ ಮಾಧ್ಯಮ ಇರ್ಬೋದು, ದ್ರವ ಮಾಧ್ಯಮ ಇರ್ಬೋದು, ಅನಿಲ ಮಾಧ್ಯಮ ಇರ್ಬೋದು, ಇವೆಲ್ಲ ಮಾಧ್ಯಮಗಳೇ. ಘನ ಮಾಧ್ಯಮ, ದ್ರವ ಮಾಧ್ಯಮ, ಅನಿಲ ಮಾಧ್ಯಮ. ಬೆಳಕು ಈ ಮಾಧ್ಯಮಗಳಲ್ಲಿ ಚಲಿಸಿ ಅದೇ ಮಾಧ್ಯಮದಲ್ಲಿ ಹಿಂದಕ್ಕೆ ಬರುವ ವಿದ್ಯಮಾನವನ್ನೇ ನಾವು ಪ್ರತಿಫಲನ ಅಂತೀವಿ. ನಿಮಗೆ ಪ್ರತಿಫಲನ ಗೊತ್ತಾಯ್ತು. ಪ್ರತಿಫಲನದಲ್ಲಿ ಎರಡು ನಿಯಮಗಳಿದೆ. ಇದು ಎಕ್ಸಾಮ್ ದೃಷ್ಟಿಯಿಂದ ಬಹಳ ಇಂಪಾರ್ಟೆಂಟ್. ಪ್ರತಿಫಲನದಲ್ಲಿ ಎರಡು ನಿಯಮಗಳಿದೆ. ಮೊದಲನೇ ನಿಯಮ ನೋಡ್ಬಿಡೋಣ. ಮೊದಲನೇ ನಿಯಮ ಪತನ ಕಿರಣ. ಪತನ ಕಿರಣ, ಪ್ರತಿಫಲಿತ ಕಿರಣ ಮತ್ತು ಪ್ರತಿಫಲಿತ ಕಿರಣ, ಸಾರಿ, ಪತನ ಕಿರಣ ಹಾಗೂ ಯೂಸ್ ಮಾಡೋದು ಎಸ್ ಪ್ರತಿಫಲನ ನಿಯಮ. ಇಲ್ಲಿ ಮೊದಲನೇ ನಿಯಮ ನಿಮಗೆ ಬರ್ದಿದ್ದೀನಿ. ಎಸ್, ಪತನ ಕಿರಣ, ಪತನ ಬಿಂದುವಿನಲ್ಲಿ ಎಳೆದ ಲಂಬ ಮತ್ತು ಪತನ ಕಿರಣ ಈ ಮೂರು ಒಂದೇ ಸಮತಲದಲ್ಲಿರುತ್ತವೆ. ಪತನ ಕಿರಣ, ಪತನ ಬಿಂದುವಿನಲ್ಲಿ ಎಳೆದ ಲಂಬ ಮತ್ತು ಪ್ರತಿಫಲನ ಕಿರಣ ಮೂರು ಒಂದೇ ಸಮತಲದಲ್ಲಿರುತ್ತವೆ. ಇದನ್ನು ನಾರ್ಮಲಿ ಏನು ನೋಡೋದಾದ್ರೆ ಪತನ ಕಿರಣ ಅಂದ್ರೆ ಇದೊಂದು ದರ್ಪಣಕ್ಕೆ ಯಾವ ಕಿರಣ ಎಂಟ್ರಿ ಕೊಡ್ತಿರುತ್ತಲ್ಲ, ಬಂದು ತಾಕ್ತಿರುತ್ತಲ್ಲ, ಅದನ್ನು ನಾವು ಪತನ ಕಿರಣ ಅಂತೀವಿ. ರಿಫ್ಲೆಕ್ಟ್ ಆಗಿ ಹೋಗ್ತಿರ್ತದೆ. ನಾನು ಆಲ್ರೆಡಿ ಪ್ರತಿಫಲನದಲ್ಲಿ ಹೇಳಿದೀನಿ, ಬೆಳಕು ಬಂದು ಅದೇ ಮಾಧ್ಯಮದಲ್ಲಿ ಹಿಂದಕ್ಕೆ ಹೋಗ್ತದಂತೆ, ಅದನ್ನ ನಾವು ಪ್ರತಿಫಲಿತ ಕಿರಣ ಅಂತೀವಿ. ಬಂದಿದ್ದು ಪತನ ಕಿರಣ, ಹೋಗ್ತಿರೋದು ಪ್ರತಿಫಲಿತ ಕಿರಣ. ಮಧ್ಯೆ ನಾವು ಎಳಿಬೇಕಲ್ಲ, ಕೋನಗಳನ್ನು ಅಳಿಬೇಕಾಗಿ ನಾವೇನ್ ಮಾಡ್ತೀವಿ, ಕೋನಮಾಪಕ ಇಟ್ಕೊಂಡು 90 ಡಿಗ್ರಿನ ನೋಡ್ಕೊತೀವಿ. ಹಾಗಾಗಿ ಇಲ್ಲಿ ಕೋನಮಾಪಕ ಇಟ್ಕೊಂಡು ನೋಡಿದಾಗ ನಮಗೆ ಆಬ್ವಿಯಸ್ಲಿ ಗೊತ್ತಾಗ್ತಕ್ಕಂಥದ್ದೇನು, ಮಧ್ಯೆ ಲಂಬ ಎಳಿತೀವಿ 90 ಡಿಗ್ರಿಗೆ. ಹಾಗಾಗಿ ಎಳ್ಕೊಂಡಾಗ ನಮ್ಗೆ ಈ ತರ ಡಯಾಗ್ರಾಮ್ ಬರುತ್ತೆ, ಪತನ ಕಿರಣ, ಪ್ರತಿಫಲಿತ ಕಿರಣ, ಮಧ್ಯೆ ಎಳೆದ ಲಂಬ. ನೋಡಿ, ಇವೆಲ್ಲ ಒಂದೇ ಸಮತಲದಿಲ್ಲ. ಹಾಗಾಗಿ ಇದನ್ನೇ ಹೇಳ್ತಾರೆ ಪತನ ಕಿರಣ, ಪತನ ಬಿಂದುವಿನಲ್ಲಿ ಎಳೆದ ಲಂಬ ಮತ್ತು ಪ್ರತಿಫಲನ ಕಿರಣ ಮೂರು ಒಂದೇ ಸಮತಲದಲ್ಲಿರುತ್ತವೆ. ಅಂದ್ರೆ ಇದನ್ನು ನಾರ್ಮಲಿ ನಾವು ಹೇಳಿದರೆ ಪತನ ಕಿರಣ, ಪ್ರತಿಫಲಿತ ಕಿರಣ, ಮಧ್ಯ ಎಳೆದ ಲಂಬ ಮೂರು ಒಂದೇ ಸಮತಲದಲ್ಲಿರ್ತವಂತನೂ ಹೇಳ್ಬೋದು. ಆದ್ರೆ ಒಂದು ನೆನ್ಪಿಟ್ಕೊಂಡ್ರಿ ಮಕ್ಕಳೇ, ಇಲ್ಲಿ ನೋಡ್ರಿ, ಇದನ್ನ ಆಂಗಲ್ I ಅಂತ ಕರಿತೀವಿ, ಇದನ್ನ ಆಂಗಲ್ ಆರ್ ಅಂತ ಕರಿತೀವಿ. ಸರ್, ಇಂಗ್ಲಿಷ್ ಆಗ ಇದನ್ನ ಇನ್ಸಿಡೆಂಟ್ ರೇ ಅಂತೀವಿ, ಇದನ್ನ ರಿಫ್ಲೆಕ್ಟೆಡ್ ರೇ ಅಂತ ಕರಿತೀವಿ. ಹಾಗಾಗಿ ಆಂಗಲ್ I ಅಂತ ಬರಿತೀವಿ, ಆಂಗಲ್ ಆರ್ ಅಂತ ಬರಿತೀವಿ. ಆಂಗಲ್ I ಮತ್ತೆ ಆಂಗಲ್ ಆರ್, ಪತನ ಕಿರಣ, ಪ್ರತಿಫಲಿತ ಕಿರಣ, ಮಧ್ಯ ಎಳೆದ ಲಂಬ, ಪ್ರತಿಫಲನ ಕಿರಣ ಮೂರು ಒಂದೇ ಸಮತಲದಲ್ಲಿರ್ತವೆ. ನೆನ್ಪಿಟ್ಕೊಂಡ್ರೆ ಎಕ್ಸಾಮ್ ದೃಷ್ಟಿಯಲ್ಲಿ ಬಹಳ ಇಂಪಾರ್ಟೆಂಟ್ ನಮಗೆ ಪ್ರತಿಫಲನ ನಿಯಮಗಳು. ಪ್ರತಿಫಲನ ಎಂದರೆ ಏನಂತಾನೂ ಕೇಳ್ತಾನೆ. ಪ್ರತಿಫಲನ ಮೊದಲನೇ ನಿಯಮ ಇದು. ಎರಡನೇ ನಿಯಮ ಏನೊಂದಿದೆ ಈಗ ಹೇಳ್ತಾ ಹೋಗ್ತೀನಿ, ನೋಡ್ಕೊಳ್ಳಿ.
ಎರಡನೇ ನಿಯಮ, ಪತನ ಕೋನಕ್ಕೆ ಪ್ರತಿಫಲಿತ ಕೋನ ಸಮವಾಗಿರುತ್ತದಂತೆ. ಮೊದಲನೇ ನೋಡಿದ್ರಿ, ಪತನ ಕಿರಣ, ಪ್ರತಿಫಲಿತ ಕಿರಣ, ಮಧ್ಯದ ಲಂಬ ಮೂರು ಒಂದೇ ಸಮತಲದಲ್ಲಿರ್ತವಂತ ನೋಡಿದ್ರಿ. ಎರಡನೇದು ಪತನ ಕೋನಕ್ಕೆ ಪ್ರತಿಫಲಿತ ಕೋನ ಸಮವಾಗಿರ್ತದೆ. ನೋಡ್ರಿ, ಇದು ಆಂಗಲ್ I incident ರೇ ಅಂತ ಹಾಗೆ ಹೇಳಿದ್ದೆ ನಿಮಗೆ. ಇದನ್ನ ರಿಫ್ಲೆಕ್ಟೆಡ್ ರೇ ಅಂತೀವಿ. ಡಬಲ್ ಆರ್ ಮತ್ತೆ ಟ್ರಿಪಲ್ ಆರ್ ಮೂವಿ ಅಲ್ಲ, ಡಬಲ್ ಆರ್ ಡಬಲ್ ಆರ್ ಅಂದ್ರೆ ರಿಫ್ರಾಕ್ಟೆಡ್ ರೇ. ಇದು ನಾರ್ಮಲ್ ಲಂಬ ಅಂತ ಕರೆದಿದ್ವಿ ಕನ್ನಡದೊಳಗಡೆ. ಇಲ್ಲಿ ಆಂಗಲ್ I create ಆಗಿದೆ, ಆಂಗಲ್ ಆರ್ ಕ್ರಿಯೇಟ್ ಆಗಿದೆ. ಅಂದ್ರೆ ಆಂಗಲ್ I ಏನಾದ್ರೂ ನಮಗೆ 30 ಡಿಗ್ರಿ ಇದ್ರೆ ಆಂಗಲ್ ಆರ್ ಕೂಡ ನಮಗೆ ಆಬ್ವಿಯಸ್ಲಿ 30 ಡಿಗ್ರಿನೇ ಇರುತ್ತೆ. ಹಾಗಾಗಿ ಇದು ಎರಡನೇ ನಿಯಮ ನೆನ್ಪಿಟ್ಕೊಳ್ರಿ, ಪತನ ಕೋನಕ್ಕೆ ಪ್ರತಿಫಲಿತ ಕೋನ ಯಾವಾಗಲೂ ಏನಾಗಿರ್ತದೆ? ಸಮವಾಗಿರ್ತದೆ. ಎಕ್ಸಾಮ್ ದೃಷ್ಟಿಯಲ್ಲಿ ಇದು ಬಹುತೇಕವಾಗಿ ಇಂಪಾರ್ಟೆಂಟ್ ಟಾಪಿಕ್. ಏನ್ ಕೇಳ್ತಾರಂದ್ರೆ ಪ್ರತಿಫಲನ ಎಂದರೇನು, ಪ್ರತಿಫಲನ ನಿಯಮಗಳನ್ನು ಬರೀರಿ. ನೀವು ಯಾವ್ದಾರ ಕ್ವಶನ್ ಪೇಪರ್ ತೆಗೆದು ನೋಡ್ರಿ, ಬಹುತೇಕವಾಗಿ ಅನೇಕ ಕೇಸಸ್ ಅಲ್ಲಿ ಇದನ್ನು ಕೇಳಿದಾನೆ, 2 ಮಾರ್ಕ್ಸ್ ಕೇಳಿದಾನೆ, 3 ಮಾರ್ಕ್ಸ್ ಕೇಳಿದಾನೆ. ಹಾಗಾಗಿ ಎಕ್ಸಾಮ್ ದೃಷ್ಟಿಯಿಂದ ಇದು ತುಂಬಾ ಇಂಪಾರ್ಟೆಂಟು. ಸ್ವಲ್ಪ ಇದನ್ನ ನೀವು ಫೋಕಸ್ ಮಾಡಿ ಕಲೀಲೇಬೇಕು. ಈಗ ಮುಂದಕ್ಕೆ ಹೋಗ್ತಿದ್ವಿ, ಎಕ್ಸಾಮ್ ದೃಷ್ಟಿಯಿಂದ ಯಾವ್ಯಾವ ಇಂಪಾರ್ಟೆಂಟ್ ಅಂತಕ್ಕಂಥದ್ದು. ಎಸ್, ಈಗ ದರ್ಪಣ ನೆನ್ಪಿಟ್ಕೊಳ್ರಿ, ಇದು ಎಕ್ಸಾಮ್ ದೃಷ್ಟಿಯಿಂದ ಬಹುತೇಕವಾಗಿ ಇಂಪಾರ್ಟೆಂಟ್. ಸೊ ದರ್ಪಣ ನಿಮಗೆ ಗೊತ್ತಿರ್ಬೋದು, ದರ್ಪಣ ಅಂತಂದ್ರೆ ಯಾವುದಾದರೂ ಪಾರದರ್ಶಕ ವಸ್ತುವಿಗೆ ಹಿಂಬದಿಯಲ್ಲಿ ಅಮಾಲ್ಗಮಿಂದ ಲೇಪನವಾಗಿದ್ರೆ, ಯಾವುದಾದರೂ ಪಾರದರ್ಶಕ ವಸ್ತುವಿಗೆ ಹಿಂಬದಿಯಲ್ಲಿ ಅಮಾಲ್ಗಮಿಂದ ಲೇಪನವಾಗಿದ್ರೆ ಅದು ನಾವೆಂತ ಕರಿತೀವಿ? ದರ್ಪಣ ಅಂತ ಕರಿತೀವಿ. ನಿಮಗೆ ಆಲ್ರೆಡಿ ಗೊತ್ತಿದೆ, ದರ್ಪಣದಲ್ಲಿ ಎರಡಿದಾವೆ ವಿಧಗಳು, ಒಂದು ಸಮತಲ ದರ್ಪಣ, ಎರಡನೇದು ಗೋಳೀಯ ದರ್ಪಣ. ಸಮತಲ ದರ್ಪಣ ಮತ್ತು ಗೋಳೀಯ ದರ್ಪಣ ನೆನ್ಪಿಟ್ಕೊಳ್ರಿ. ಸಮತಲ ದರ್ಪಣವನ್ನು 7ನೇ ಕ್ಲಾಸ್ ಓದಿರ್ತೀವಿ, ಬಹುತೇಕವಾಗಿ 7ನೇ ಕ್ಲಾಸಲ್ಲಿ ಕಲ್ತು ಬಂದಿದೆ ಸಮತಲ ದರ್ಪಣದ ಗುಣಲಕ್ಷಣಗಳು. ಇನ್ನೊಂದ್ಸತಿ ಹೇಳೋದಾದ್ರೆ ಸಮತಲ ದರ್ಪಣದ ಮೇಲ್ಮೈ ಯಾವಾಗಲೂ ಸಮತಲವಾಗೇ ಇರ್ತದೆ, ಅಂದ್ರೆ ಪ್ಲೇನ್ ಸರ್ಫೇಸ್ ಇರ್ತದಂತ. ಎರಡನೇದು, ಸಮತಲ ದರ್ಪಣದಲ್ಲಿ ಉಂಟಾಗುವ ಪ್ರತಿಬಿಂಬ ಯಾವಾಗಲೂ ಮಿಥ್ಯ ಮತ್ತು ನೇರ ಪ್ರತಿಬಿಂಬವಾಗಿರ್ತದೆ. ಮಿಥ್ಯ ಮತ್ತು ನೇರ ಪ್ರತಿಬಿಂಬ. ಸಮತಲ ದರ್ಪಣದಲ್ಲಿ ಉಂಟಾಗುವ, ಸಮತಲ ದರ್ಪಣದಲ್ಲಿ ಉಂಟಾಗುವ.